ಯಪ್ಪ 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 ಯಪ್ಪ, ಇದೇನಿದು ಹಟ್ಟಿ ಕುಲ್ವ ಇದು? ಯವ್ವ, ಅದೇನು ಬಂದಿದವ ನಮ್ಮ ಮನೆ ಹೆಣ್ಣೈಕ್ಳಿಗೆ? ಹಾಂ, ಒಬ್ರಾನ ನೆಟ್ಟು ಮಡಿಕೊಂಡಿದ್ದಾರೆ ದನನ್ ಕೊಟ್ಕೆನ. ಏನು ಹಿಂಗೆ ಮಡಿಕೊಂಡಾರಲ್ಲ? ಹಾಂ, ಬಾಚಕ್ಕೆ ಕಷ್ಟ ಇವಕ್ಕೆ. ಏನು ಹೋಗಿ ಹೊಲ್ದಲ್ಲೆಲ್ಲ ಗೇದ್ಬಿಟ್ಟು ಗೇದ್ಬಿಟ್ಟು ಬರ್ತಾರಲ್ಲ, ಹಟ್ಟಿಲಿದ್ದು ಇವನ್ನೆಲ್ಲ ಸರಿಗೆ ಕ್ಲೀನ್ ಮಾಡ್ಕೋಕೆ ಕಷ್ಟ ಆಗ್ಬಿಟ್ಟದ ಇವಕ್ಕೆ. ಎಲ್ಲನ ಕ ಕಡ್ದೋಗೋಕಿಲ್ಲ. ಅಯ್ಯೋ, ಏನು ಹಿಂಗೆ ಆಡಾರೋ ಮುಂಡೇರು ಅತ್ತಗೆ. ಏನು ಸೊಸೆ ತಂದ್ರೆ ಯಾವ ಸುಖ ತರಲಿಲ್ಲ ಕಣ್ರವ ನಾನು. ಸೊಸೆ ತಂದ್ರೆ ಯಾವ ಸುಖನೂ ತರಲಿಲ್ಲ ಅತ್ತಗೆ. ಏನು ಒಂದು ಭಂಗನೂ ಮಾಡಲ್ರಲ್ಲ. ಯಾವಳ್ನೆ ಜೊತಿ ಬೈಲಿ.
ಹೇಳತ್ತೆ, ಯಾಕತ್ತೆ ಹಂಗ್ ಕಿರ್ಚ್ಕೊತಾ ಇದೀರಿ?
ಎಲ್ಲೇ ಅವಳು? ಆ ಅವಳ ಕರ್ದ ನೀನ್ ಯಾಕೆ ಬರ್ತಾ ಇದೀಯಾ? ಆ ಏನ್ ಏನಿದು ಹೊಟ್ಟಿ ಕುಲ್ವ ಇದು? ಏನ್ ಹಿಂಗ್ ಮಡಿಕೊಂಡಿದ್ರಲ್ಲ ದಾನಿನ್ ಕೊಟ್ಟಿಗೆಯಾ? ಆ
ಅಯ್ಯೋ, ಅಕ್ಕ ಅಡ್ಗೆ ಮಾಡ್ತಾ ಇದೆ, ಅದಕ್ಕೆ ಏನು ಅಂತ ಕೇಳ್ಕೊಬಾ ಅಂತ ಕಳಿಸ್ತು ಕಣತ್ತೆ. ಅಯ್ಯೋ, ಓಲಿ ಬುಡಿ, ಕ್ಲೀನ್ ಮಾಡ್ತೀವಿ. ಆ, ಬರ್ಲಿ ಅಕ್ಕನೂ, ಅಕ್ಕನ ನಾನು ಸೇರ್ಕೊಂಡ್ ಮಾಡಿದ್ರೆ ತಕೊಳ್ಳಿ.
ಏನ್ರಿ ತಕೊಳ್ದು? ಆ ಏನ್ ತಕೋದು ಅಂತ? ಥೂ ನಿಮ್ಮ ಮುಂಡೆರ, ಏನ್ ಬಂದಿದ್ದು ನಿಮ್ಗೆ? ಅವಳಂತೂ ಒಂದ್ ಕೆಲ್ಸಕ್ಕೂ ಕೈ ಹಾಕಲ್ಲ. ಏನು ಸಾವುಕಾರಿನ ಮನೇಲಿ ಉದ್ರ ಬಂದಂಗ ಆಡ್ತಾಳೆ. ಇನ್ನು ನೀನು ಏ ಚೂಡಿದಾರ ಹಾಕೊಂಡು ರೆಡಿ ಆಗ್ಬಿಟ್ಟು ಬೆಳಗ್ಗೆ ಎತ್ತಿ ಎದ್ದಿ ಹ್ಞೂ ಮುಗೀತು ಕತೆ. ಒಂದ್ ಕೆಲ್ಸಕ್ಕೂ ಕೈ ಹಾಕಲ್ರಿ. ಎಲ್ಲ ಬಂದು ನಾನೇ ಮಾಡಿ ಸಾಯ್ಬೇಕಲ್ಲ. ಬರೀ ಹೊಟ್ಟೊಳಗೆ ಮಾತ್ರ ಗೆದ್ಬಿಟ್ರೆ ಆದದೆ. ಆ ಈ ಸಲ ಯಾವ ಯಾರನ್ನೇ ಮಾಡೋರು? ಓ, ಇನ್ನು ಮುಂದಕ್ಕೂ ತಂದ್ ಮಾಡ ತಂದ್ ಮಾಡೋಣ ನಿಮ್ಗೆ.
ಅಲ್ಲ ಕಣತೆ, ನೀವೇನಿದ್ರು ಹಿಂಗ್ ಕಿರ್ಚಾಡಿರಿ ನೀವು? ಆ ಏನೊಂದ್ ಕೆಲ್ಸಕ್ಕೆ, ಅಯ್ಯೋ, ಏನ್ ಮಾಡ್ಬಾರ್ದು ಕೆಲಸ ಮಾಡ್ತಿದ್ರಲ್ಲ ನೀವು, ಅದಕ್ಕೆ ಈ ಪಟ್ಟಿ ಅನ್ಸ್ಕೋಬೇಕು ನಾವು.
ಮಾಡ್ರನ್ ಮಾಡ್ರನೆ ಮುಚ್ಕೊಂಡು. ಆ ಈ ನನ್ನ ಕೈಲಿ ಮಾತ್ಗಳು ಕೇಳಬಾರ್ದು ಅಂದ್ರೆ ಮಾಡ್ರಿ. ಯಾಕೆ ಹೇಳ್ಸ್ಕೊಂದಿರಿ? ಮಾಡ್ಕಾಗಲ್ ನಿಮ್ಗೆ.
ಸರಿ ಆಯ್ತು ಬಿಡತ್ತೆ. ಓ, ಏನ್ ಬೀಜಲ್ ನಿಂತ್ಕೊಂಡು ರಂಪಾಟ ಮಾಡ್ತೀಯೇ? ಆಯ್ತು ತಕೋ, ಮಾಡ್ತೀವಿ. ಆ, ಹೋಗು, ಅಡಿಗೆ ಆಗಿರ್ಬೇಕು, ಅನ್ನ ಉಣೋಗು ಆಯ್ತು.
ಯಾಕೆ ಮಾಡ ಉಣ್ಣನೆ ಇಟ್ ಮಾಡಿದ್ರಲ್ಲೇ?
ಹ್ಞೂ, ತಿರುಗ್ತಿತ್ತು ಅಕ್ಕ ಇಟ್ಟ. ಆಯ್ತು ಹೋಗ್ರಿ, ಊಟ ಮಾಡೋಗ್ರಿ, ಕ್ಲೀನ್ ಮಾಡ್ತೀವಿ.
ಸರಿ ಆಯ್ತು, ನಾನು ಬರೋಷ್ಟಲ್ಲೆಲ್ಲ ಕ್ಲೀನ್ ಮಾಡಿರ್ರಿ. ಗೌಡ್ರ ಮ ಹೊಲಕ್ಕೆ ಹೊಲದಲ್ಲಿ ಟೊಮೆಟೊ ಕೀಳ್ತಾವ್ರೆ, ಹೋಯ್ತೀನಿ ನಾನು ಕೀಳು ಕರ್ ಕರ್ದವ್ರೆ, ಕೂಲಿ ಮಾಡ್ಕೊ ಬರ್ತೀನಿ. ಬರೋಷ್ಟಲ್ಲೆಲ್ಲ ಕ್ಲೀನ್ ಮಾಡಿದ್ರೆ ಸರಿ. ಓ, ಎಲ್ಲನ ಹೋಗಂಗಿಲ್ಲ. ಆಗಲೇ ಎಲ್ಲ ಏನು ಒಳ್ಳೆ ಕ- ಕಸ ಕಸ ಆದಂಗೆ ಆಗಿರ್ತದೆ ಅಟ್ಟಿ.
ಇವಳು ಬಾಯಿ ಮೊಣಕ ಎಪಾಟೆ ಏರ್ಕೋತಾಳೆ ಗಂಟ್ಲ. ಯವ್ವ ಯವ್ವ ಯವ್ವ, ಕೇಳಕ್ಕಾಗದೆ. ನಮ್ಮಪ್ಪ ಬೇಡ ಬೇಡ ಅಂದ್ರು ತಂದಿ ಮನೆ ಗಂಟಾಗ್ತಾ. ಅಯ್ಯೋ, ಏನು ಹಿಂಗೆ ಅದಲ್ಲ, ಕೆಲಸ ಮಾಡೋಕ್ಕೆ ಬೇಜಾರಾಯ್ತದೆ.